ನಾಡಿನ ಎಲ್ಲೆಡೆ makar sankranti ಹಬ್ಬದ ಸಂಭ್ರಮ ಮನೆ ಮಾಡ್ತಾ ಇದೆ. ಬೆಳಗ್ಗೆಯಿಂದಲೇ ದೇಗುಲಗಳಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳು ನೆರವೇರ್ತಾ ಇದ್ದಾವೆ. ವಿಶೇಷ ಪೂಜಾ ಕೈಂಕರ್ಯಗಳನ್ನು ನಾಡಿನ ಜನ ಆಚರಿಸ್ತಾ ಇದ್ದಾರೆ, ಪೂಜಾ ಕೈಂಕರ್ಯಗಳನ್ನು ನೆರವೇರಿಸ್ತಾ ಇದ್ದಾರೆ. ರಾಜ್ಯಾದ್ಯಂತ ದೇಗುಲಗಳಿಗೆ ಭೇಟಿ ನೀಡ್ತಾ ಇದ್ದಾರೆ ಭಕ್ತರು. ಇವತ್ತು ವಿಶೇಷವಾಗಿ ಸೂರ್ಯ ತನ್ನ ದಿಕ್ಕನ್ನು ಬದಲಿಸುವಂತ, ತನ್ನ ಪಥವನ್ನ ಬದಲಿಸುವಂತ ದಿನ ಇವತ್ತು. ಉತ್ತರಾಯಣ ಕಾಲ ಆರಂಭವಾಗುತ್ತೆ. ಗವಿಗಂಗಾಧರೇಶ್ವರನ ದೇಗುಲದಲ್ಲಿ ಇವತ್ತು ಸೂರ್ಯ ರಶ್ಮಿ ಸ್ಪರ್ಶವಾಗುತ್ತೆ. ಸಂಕ್ರಾಂತಿ ಹಬ್ಬದ ಕೌತುಕ ಇವತ್ತು ಕ್ಷಣಗಣನೆ ಆರಂಭ ಆಗಿದೆ. ಸಂಜೆ ಅಯ್ಯಪ್ಪನ ಸನ್ನಿಧಿಯಲ್ಲಿ ಜ್ಯೋತಿ, ಮಕರ ಜ್ಯೋತಿ ದರ್ಶನ ಆಗುತ್ತೆ. ಇದು ವಿಶೇಷ. ಅಯ್ಯಪ್ಪನ ಮಕರ ಜ್ಯೋತಿಯ ವೀಕ್ಷಣೆಗೆ ಅಥವಾ ಅದನ್ನು ಕಣ್ತುಂಬಿಕೊಳ್ಬೇಕು ಅಂತ ಹೇಳಿ ಅನೇಕ ಭಕ್ತರು, ಅಯ್ಯಪ್ಪ ಮಾಲಾಧಾರಿಗಳು ಬೆಟ್ಟಕ್ಕೆ ಭೇಟಿ ಕೊಡ್ತಾರೆ, ಶಬರಿಮಲೆಗೆ ಹೋಗ್ತಾರೆ, ಸರತಿ ಸಾಲಿನಲ್ಲಿ ನಿಂತು ದರ್ಶನವನ್ನು ಪಡೆದುಕೊಳ್ತಾರೆ. ಇನ್ನು ಇವತ್ತು ವಿಶೇಷ ಅಂತ ಹೇಳಿದ್ರೆ ಬೆಂಗಳೂರಿನ ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಒಂದು ಕೌತುಕ, ಅತ್ಯಂತ ವಿಸ್ಮಯಕಾರಿ ದೃಶ್ಯಾವಳಿಗಳು ಇವತ್ತು ಸಿಗುತ್ತೆ. ನೇರವಾಗಿ ಸೂರ್ಯನ ಕಿರಣಗಳು ಶಿವಲಿಂಗವನ್ನು ಸ್ಪರ್ಶ ಮಾಡುವಂಥ ಗವಿಗಂಗಾಧರೇಶ್ವರ ದೇವಸ್ಥಾನದ ಮೂರ್ತಿಯ ಮೇಲೆ ಸೂರ್ಯ ಕಿರಣಗಳು ಇವತ್ತು ಸ್ಪರ್ಶ ಮಾಡುತ್ತೆ. ಉತ್ತರಾಯಣ ಕಾಲ ಆರಂಭ ಆಗುತ್ತೆ. ಸೂರ್ಯ ತನ್ನ ದಿಕ್ಕನ್ನು ಬದಲಿಸುವಂಥ ದಿನಗಳು ಇವತ್ತು ಬರುತ್ತೆ. ಪುಣ್ಯಕಾಲ ಆರಂಭ ಆಗುತ್ತೆ. ಇವತ್ತಿನಿಂದ ಹಗಲು ಜಾಸ್ತಿ ಇರುತ್ತೆ, ರಾತ್ರಿ ಕಡಿಮೆ ಆಗುತ್ತೆ. ನೀವಿಷ್ಟು ದಿನಗಳ ಕಾಲ ಗಮನಿಸಿರ್ತೀರಿ, ಸಂಜೆ 6, 6:30 ಆದರೆ ಕತ್ತಲಾಗಿರುತ್ತೆ. ಆದರೆ ಇವತ್ತಿನಿಂದ ಹಗಲಿನ ಸಮಯ ಜಾಸ್ತಿ ಆಗುತ್ತೆ, ರಾತ್ರಿಯ ಸಮಯ ಕಮ್ಮಿ ಆಗುತ್ತೆ. ಅತ್ಯಂತ ವಿಶೇಷವಾದ ದಿನ ಆರಂಭವಾಗುವಂಥ ಕ್ಷಣ, ಒಂದು ಕೌತುಕದ ವಿಸ್ಮಯದ ಕ್ಷಣಗಳಿಗೆ ಗವಿಗಂಗಾಧರೇಶ್ವರ ದೇವಸ್ಥಾನ ಇವತ್ತು ಸಾಕ್ಷಿಯಾಗುತ್ತೆ. ಆ ಕೌತುಕವನ್ನು, ನಿಸರ್ಗದ ವಿಸ್ಮಯವನ್ನು ಕಣ್ತುಂಬಿಕೊಳ್ಳೋಕ್ಕೆ ಸಾಕಷ್ಟು ಜನ ಇವತ್ತು ಗವಿಗಂಗಾಧರೇಶ್ವರ ದೇವಸ್ಥಾನಕ್ಕೆ ತೆರಳುತ್ತಾರೆ, ಆ ದರ್ಶನವನ್ನು ಮಾಡ್ತಾರೆ. ಶಿವಲಿಂಗದ ಮೇಲೆ ನೇರವಾಗಿ ಸೂರ್ಯ ಕಿರಣಗಳು ಸ್ಪರ್ಶವಾಗುತ್ತೆ. ಸೂರ್ಯ ಕಿರಣಗಳು ಇವತ್ತು ನೇರವಾಗಿ ಈಶ್ವರ ಲಿಂಗದ ಮೇಲೆ ಬೀಳುತ್ತೆ. ಅದೊಂದು ವಿಸ್ಮಯವೂ ಹೌದು, ಅದಕ್ಕೆ ವೈಜ್ಞಾನಿಕ ಹಿನ್ನೆಲೆಯೂ ಇದೆ. ಸೂರ್ಯ ತನ್ನ ದಿಕ್ಕನ್ನು ಬದಲಿಸುವಂಥ ದಿನ ಇವತ್ತು. ಹೀಗಾಗಿ ಸಂಕ್ರಾಂತಿ ಈ ದೇಶ, ಈ ನಮ್ಮ ಭಾರತದ ಕ್ಯಾಲೆಂಡರ್ ಪ್ರಕಾರ ಭಾರತದ ಮೊದಲ ಹಬ್ಬ, ಹೊಸ ವರ್ಷದ ಮೊದಲ ಹಬ್ಬ ಇದು ಸಂಕ್ರಾಂತಿ. ಹೀಗಾಗಿ ಸಂಕ್ರಾಂತಿಯ ಸಡಗರ, ಸಂಭ್ರಮ. ಸಂಕ್ರಾಂತಿ ರೈತರ ಪಾಲಿಗೆ ಸುಗ್ಗಿ ಹಬ್ಬ, ರೈತರ ಪಾಲಿಗೆ ಅತ್ಯಂತ ಖುಷಿಯ ಹಬ್ಬ ಇದು. ಹೀಗಾಗಿ ಸಂಕ್ರಾಂತಿಯನ್ನು ನಾಡಿನ ಎಲ್ಲೆಡೆ ಅತ್ಯಂತ ಖುಷಿಯಿಂದ, ಅತ್ಯಂತ ಪ್ರೀತಿಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಈಗಾಗಲೇ ದೇಗುಲದಲ್ಲಿ ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ ಅನೇಕ ಜನ ಭಕ್ತಾದಿಗಳು ಸರತಿ ಸಾಲಿನಲ್ಲಿ ನಿಂತು ದೇವರ ದರ್ಶನವನ್ನ ಪಡಿತಾ ಇದ್ದಾರೆ.
ಬಿಡಮ್ಮ. ಏ ಅಮ್ಮ, ಯಾಕಮ್ಮ ಅಡ್ಡ ಬರ್ತೀರಾ ನೀವು? ಏ ನಡಿಯಪ್ಪ, ನಡಿಯಪ್ಪ, ಕೈ ತೆಗಿ. ಬಿಡಮ್ಮ, ಹೋಗಿ ಸರ್, ಬನ್ನಿ ಮುಂದೆ ಬನ್ನಿ, ಮುಂದೆ ಬನ್ನಿ, ಮುಂದೆ ನೋಡ್ಕೊಂಡು ಹೋಗಿ.
ಬನ್ನಿ ಸರ್, ಬನ್ನಿ ಸರ್.